ಗುಬ್ಬಿ ತಾಲೂಕಿನ ಜಿ ಹೊಸಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಯನ್ನ ಉದ್ಘಾಟನೆ ಮಾಡುವ ಮೂಲಕ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ಮಾತನಾಡಿದರು. ಎಸ್ಆರ್ ವಿಶ್ವನಾಥ್ ಅವರನ್ನ 5 ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿದ್ದೀರಿ. ನಾನು ಶಾಸಕರಲ್ಲಿ ಕೇಳೋದು, ಇಲ್ಲಿ ಪಕ್ಷ ಬೇಡ, ಜನರಿಗೋಸ್ಕರ ನಾನು ನೀವು ಕೆಲಸ ಮಾಡೋಣ. ಮಾನ್ಯ ಪ್ರಧಾನಮಂತ್ರಿಗಳು ಜಮ್ಮು ಮತ್ತು ಕಾಶ್ಮೀರಕ್ಕೆ 3600 ಕಿಲೋಮೀಟರ್ ರೈಲ್ವೆ ಲೈನ್ ಹಾಕಿದ್ದಾರೆ. ಇದು ಸೋಮವಾರ ಲೋಕಾರ್ಪಣೆಗೊಳ್ಳುತ್ತೆ. ಒಂದು ಸುಸಜ್ಜಿತವಾದ ರೈಲ್ವೆ ನಿಲ್ದಾಣ ಮಾಡಿ 1200 ಕಿಲೋಮೀಟರ್ಗಳಷ್ಟು ರೈಲುಗಳು ಓಡಾಡುವಂಥ ಕೆಲಸಕ್ಕೆ ನಾಂದಿ ಹಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಸರಿಯಾಗಿ ಸಾರ್ವಜನಿಕರಿಗೆ ಸ್ಪಂದಿಸದಿಲ್ಲದಿರುವ ಕೆಲ ಅಧಿಕಾರಿಗಳ ಮೇಲೆ ಗರಂ ಆದರು. ಇನ್ನು ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರನ್ನ ವೇದಿಕೆಯಲ್ಲಿ ವಿ ಸೋಮಣ್ಣ ಅವರು ಕೊಂಡಾಡಿದ್ರು.
ಸಚಿವರಾಗಿ ಬಂದಿಲ್ಲ, ಒಬ್ಬ ಲೋಕಸಭಾ ಸದಸ್ಯರಾಗಿ ಬಂದಿದ್ದೇನೆ. ಈ ಜನರ ಋಣ ಇದೆ. ನಾನು ಒಬ್ಬ ವರ್ಕಾಲಿಕ್ ಪರ್ಸನ್. ಶ್ರೀನಿವಾಸ್ ಅವ್ರಿಗೂ ವಿನಂತಿ ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು. ಅದನ್ನು ಅವ್ರು ಅರ್ಥ ಮಾಡಿಕೊಂಡು ಯಾರೋ ಮುಲಾಜಿಗೋಸ್ಕರ ಇರಲಿಲ್ಲ, ಈ ಜಿಲ್ಲೆಯ ಜನರ ಜೀವನಾಡಿ ಆಗಿರೋದ್ರಿಂದ ಅದಕ್ಕೆ ಕಳಂಕ ಬರ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಶಿವಕುಮಾರ್ ಅವ್ರ ಮನಸ್ಸನ್ನು ಗೆಲ್ಲಬೇಕು. ಅವರು ರಾಜ್ಯದ ಮಂತ್ರಿಯ ವಿನ ಕೇವಲ ತುಂಬ ಇದು ರಾಮನಗರಕ್ಕೆ ಮಂತ್ರಿ ಅಲ್ಲ. ಅವ್ರಿಗೆ ಈಗಾಗಲೇ ಮಂಚನ ಬೆಲೆ ಇದೆ, ತಿಪ್ಕೊಂಡಳ್ಳಿ ಇದೆ, ಅಲ್ಲಿಂದ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಂಗೂ ಬೇಕಾದರೆ ಅವರು ಏನು ಇವತ್ತು ಈಗಾಗಲೇ ಕುಡಿಗಲ್ನ ಕೆರೆ ಇದೆ, ಅಲ್ಲಿಂದ ತುಂಬಿಸ್ಕೊಂಡು 4 ಸಾರಿ ಮಾಡಲಿ, ಬೇಡ ಅನ್ನೋದಿಲ್ಲ. ತೊಗೊಂಡೋಗ್ಬಿಟ್ಟು ಇಲ್ಲೆಲ್ಲವನ್ನು ಕೂಡ ಪೂರ್ತಿ ಖಾಲಿ ಮಾಡೋದು ಇವ್ರಿಗೆ ಎಷ್ಟು ಮಟ್ಟಿಗೆ ಸರಿ? ಈ ಏನಾದ್ರು ಇದಾದರೆ ಇವತ್ತಿಲ್ಲ ನಾಳೆ ಈ ಭಾಗದ ಜನರಿಗೆ ಮರಣ ಶಾಸನ ಆಗ್ತದೆ. ಇದಕ್ಕೆ ಕಾಂಗ್ರೆಸ್ನವರು ಹೊಣೆಗಾರರಾಗ್ತಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ನನ್ನ ಮನವಿಯನ್ನು ಈಗಾಗಲೇ ಎಲ್ಲರಲ್ಲೂ ಮಾಡಿದ್ದೀನಿ. ನಾನು ಕೂಡ ಹೇಳಿದ್ದೀನಿ, ನಾನು ಒಬ್ಬ ಭಾರತ ಸರ್ಕಾರದ ಮಂತ್ರಿ ಆಗಿದ್ದರು ಕೂಡ ನೀವೆಲ್ಲ ಒಟ್ಟಿಗೆ ಬನ್ನಿ ಅಂತ ಕರೆದ್ರೆ ನಾನು ನಿಮ್ಮ ಜೊತೆಲಿ ಬರ್ತೀನಿ. ಇನ್ ಇಂಟ್ರೆಸ್ಟ್ ಆಫ್ ತುಮಕೂರಿನ ಜನ, ವಿಶೇಷವಾಗಿ ಈ ಭಾಗದ ಜನ. ತುಮಕೂರು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಆರತಿ, ಇಒ ಶಿವಪ್ರಕಾಶ್, ಜೆಡಿಎಸ್ನ ನಾಗರಾಜ್ ಬೆಟ್ಟಸ್ವಾಮಿ, ಬಿಜೆಪಿ ದಿಲೀಪ್ ಕುಮಾರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಅಣ್ಣಪ್ಪ ಸ್ವಾಮಿ, ಜಿಆರ್ ಶಿವಕುಮಾರ್, ಜಿಆರ್ ಕೃಷ್ಣಮೂರ್ತಿ, ತಾಲೂಕಿನ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು.
ಕರ್ಕೊಂಡು ಒಂದಿನ ಬಾ.